ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಿನ್ನ ಬಾಳು ಸುಂದರ, ನಿನ್ನ ಬಾಳು ಅತಿ ಸುಂದರ. ನಿನ್ನ ಬಾಳಿನ ಪ್ರತಿಯೊಂದು ಕ್ಷಣ ನಿನ್ನನ್ನ ದೇವರ ಬಳಿ ಕರೆದುಕೊಂಡು ಹೋಗುವಂತಹ ಒಂದು ಸಾಧನ. ಆ ದೇವರ ಪ್ರೀತಿಯ ಬಾಂಧವ್ಯ ನಿನ್ನನ್ನು ಆ ದೇವರಲ್ಲಿ ಸದಾ ಜೀವಿಸುವಂತೆ ಮಾಡುವಂಥದ್ದು. ನನ್ನ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಸುಪ್ರಭಾತವು ನಿನ್ನ ಬಾಳಿನಲ್ಲಿ ಒಂದು ಆಶಾಕಿರಣವನ್ನು ಮೂಡಿಸುವಂಥದ್ದು. ದೇವರಲ್ಲಿ ಪ್ರತಿದಿನವೂ ನಾವು ಪ್ರಾರ್ಥಿಸುತ್ತೇವೆ, ದೇವಾ ನಮ್ಮ ಮೇಲೆ ಕರುಣೆ ತೋರಿ, ದೇವಾ ನಮ್ಮ ಮೇಲೆ ದಯೆ ತೋರಿ ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಹಾಗೂ ಹಲವಾರು ವಿಧದ ಸಂಕಷ್ಟಗಳಿಂದ ಪ್ರಾರ್ಥಿಸುತ್ತೇವೆ, ಸಮಸ್ಯೆಗಳಿಂದ ಪ್ರಾರ್ಥಿಸುತ್ತೇವೆ, ಜನರಿಂದ ಆಗುವ ಹೋರಾಟಗಳಿಂದ, ವ್ಯಕ್ತಿಗಳಿಂದ ಆಗುವಂತಹ ಅವಮಾನಗಳಿಂದ, ನಿಂದೆಗಳಿಂದ ನಾವು ಪ್ರಾರ್ಥಿಸುತ್ತೇವೆ. ಎಷ್ಟೋ ಜನರು ನಮಗಾಗಿ ಹೊಂಚು ಹಾಕುತ್ತಾರೆ, ಹೇಗೆ ನಾಶ ಮಾಡಬೇಕು ಇವನನ್ನ, ಹೇಗೆ ನಾಶ ಮಾಡಬೇಕು, ಹೇಗೆ ಅವಮಾನಪಡಿಸಬೇಕು, ಹೇಗೆ ಇವನನ್ನ ತಲೆ ಎತ್ತದಂತೆ ಮಾಡಬೇಕೆಂಬುದಾಗಿ ಅನೇಕ ಜನರು ಅನೇಕ ವಿಧದಲ್ಲಿ ಹೋರಾಟ ಮಾಡುವುದನ್ನು ನಾವು ನೋಡುತ್ತೇವೆ. ಚಿಂತಿಸಿ ಪ್ರಿಯರೇ, ನಾವು ಪರರು ಮಾಡುತ್ತಾರೆ ಎಂಬುದಾಗಿ ನಾವು ಚಿಂತಿಸುತ್ತೇವೆ. ಆದರೆ ನಾನು ನನ್ನಲ್ಲಿರುವಂತಹ ಸ್ವಭಾವ ಯಾವುದು? ನಾನು ಸಹ ಇದೇ ಸ್ವಭಾವದಲ್ಲಿದ್ದೇನ? ಪರರಿಗೆ ಕೇಡು ಬಗೆಯುತ್ತಾ, ಪರರನ್ನ ನಾವು ನಶಿಸುತ್ತಾ, ಪರರ ಬಗ್ಗೆ ಅವರ ಸ್ಥಾನಮಾನಗಳನ್ನ ನಶಿಸುತ್ತಾ, ಅವರಿಗಿರುವಂತಹ ಗೌರವವನ್ನು ನಶಿಸುತ್ತಾ ನಾವು ಜೀವಿಸುತ್ತಾ ಇದ್ದೇವೆ ಎಂಬುದಾಗಿ ನಮ್ಮನ್ನ ಒಮ್ಮೆ ಪರಿಶೀಲಿಸಿಕೊಳ್ಳಬೇಕು ಪ್ರಿಯರೇ. ನಾವು ಮತ್ತು ಪರರಿಗೆ ಮಾತ್ರ, ನಾವು ಪರನ ಕುರಿತು ಮಾತ್ರ ನಾವು ಹೇಳ್ತೇವೆ, ಅವರು ಹಾಗೆ ಮಾಡಿದ್ರು, ಅವರು ಹೇಳಿದಂತಹ ಮಾತುಗಳು ಯಾವುದನ್ನೇ ಇಟ್ಟು ಮನಸ್ಸಿನಲ್ಲಿ ಇಟ್ಟು ನಾವು ಬರೀ ಮತ್ತೊಬ್ಬರಿಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಾ ಇರ್ತೇವೆ. ನಮ್ಮ ತಪ್ಪುಗಳನ್ನ ನಾವು ಮರೆತು ಬಿಡುತ್ತೇವೆ. ನಾವು ಕೇಡಿಗರಾಗಿ ಜೀವಿಸುವುದನ್ನು ನಾವು ಮರೆತು ಬಿಡುತ್ತೇವೆ. ದುರುಳರಾಗಿ ಜೀವಿಸುವುದನ್ನು ಮರೆತು ಬಿಡುತ್ತೇವೆ. ಮತ್ತೊಬ್ಬನ ದುರುಳ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತೇವೆ, ಆದರೆ ನಮ್ಮಲ್ಲಿರುವಂತಹ ದುರುಳುತನವನ್ನು ನಾವು ಮರೆತು ಬಿಡುತ್ತೇವೆ. ಎಷ್ಟೋ ಅನ್ಯಾಯ ಅಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ದೇವರಿಗೆ ವಿರುದ್ಧವಾಗಿ, ಕುಟುಂಬಕ್ಕೆ ವಿರುದ್ಧವಾಗಿ, ಪರಿಸರಕ್ಕೆ ವಿರುದ್ಧವಾಗಿ, ಜನರಿಗೆ ವಿರುದ್ಧವಾಗಿ, ಮಿತ್ರರಿಗೆ ವಿರುದ್ಧವಾಗಿ, ಬಂಧುಗಳಿಗೆ ವಿರುದ್ಧವಾಗಿ ನಾವೆಷ್ಟೋ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಆದರೂ ಸಹ ಆ ಕಾರ್ಯಗಳನ್ನ ಮಾಡ್ತಾ ಇದ್ರೂ ಸಹ ಮಾಡದೇವರಾಗಿ ನಾವು ಜೀವಿಸ್ತಾ ಇದ್ದೇವೆ, ಒಳ್ಳೆಯವರಾಗಿ ನಟಿಸ್ತಾ ಇದ್ದೇವೆ. ಆದರೆ ಇದನ್ನೆಲ್ಲವನ್ನ ಸೃಷ್ಟಿಕರ್ತರಾದ ದೇವರು ನೋಡುತ್ತಾ ಇದ್ದಾರೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಅಂತೆಯೇ ದುರುಳರ ಕೈಗೆ ಸಿಕ್ಕಿ ಬೀಳುವಾಗ ಅದರ ವೇದನೆ ಏನು, ದುಃಖವೇನು, ಭಾರವೇನು ಎಂಬುದು ನಮಗೆ ಚೆನ್ನಾಗಿ ಗೊತ್ತುಂಟು. ಅವಮಾನವೇನು, ನಿಂದನೆ ಏನು ಎಂಬುದಾಗಿ ನಮಗೆ ಗೊತ್ತುಂಟು ಪ್ರಿಯರೇ. ಆದರೆ ನಮಗೆ ಗೊತ್ತುಂಟು, ಆದರೆ ಪರರಿಗೆ ನಾವು ಮಾಡುವಾಗ ಅವರಿಗಾಗುವ ನೋವು ವೇದನೆಯನ್ನು ನಾವು ಚಿಂತಿಸುವುದಿಲ್ಲ.
ಕೀರ್ತನೆಗಾರ ಅದಕ್ಕೆ 71ನೇ ಅಧ್ಯಾಯದಲ್ಲಿ 4ನೇ ವಚನದಲ್ಲಿ ಹೇಳುತ್ತಾನೆ, ದುರುಳರ ಕೈಯಿಂದನ್ನನ್ನು ದೇವ ಬಿಡಿಸಯ್ಯ, ಕ್ರೂರ ಕೇಡಿಗರ ವಂಶದಿಂದನ್ನನ್ನು ತಪ್ಪಿಸಯ್ಯ. ನೋಡಿ, ಈ ಲೋಕದಲ್ಲಿ ದುರುಳರಿದ್ದಾರೆ, ಕೇಡು ಬಗೆಯವರಿದ್ದಾರೆ, ಮೋಸ ಮಾಡುವವರಿದ್ದಾರೆ, ಕ್ರೂರರಿದ್ದಾರೆ. ಹೌದು, ಪರಿಸರದಲ್ಲಿದ್ದಾರೆ, ನೆರೆಯವರಲ್ಲಿದ್ದಾರೆ, ವಿಚಾರಣೆಯಲ್ಲಿದ್ದಾರೆ, ಕುಟುಂಬದಲ್ಲಿದ್ದಾರೆ, ಮಿತ್ರರಲ್ಲಿದ್ದಾರೆ. ಯಾಕೆ ಒಂದೇ ಕುಟುಂಬದಲ್ಲಿ ಒಂದೇ ತಟ್ಟೆಯಲ್ಲಿ ಊಟ ಮಾಡುವ, ಒಂದೇ ಮಂಚದಲ್ಲಿ ಮಲಗುವ ಹೆಂಡತಿ ಗಂಡನಿದ್ದಾರೆ. ಹೌದು, ತನ್ನ ಗಂಡನಿಗೆ ವಿರುದ್ಧವಾಗಿ, ಹೆಂಡತಿಗೆ ವಿರುದ್ಧವಾಗಿ ಹೋರಾಟ ಮಾಡಿ ಸಮಸ್ಯೆಯಲ್ಲೇ ಇರುವಂತಹ ಎಷ್ಟೋ ಜನ ಇದ್ದಾರೆ ಪ್ರಿಯರೇ. ಹೀಗಿರುವಾಗ ನಾವು ಚಿಂತಿಸಬೇಕು, ನಾವು ಪ್ರಾರ್ಥಿಸಬೇಕು ಪರರಿಗಾಗಿ. ಇಂದು ನಾವು ಪ್ರಾರ್ಥಿಸಬೇಕು ನಮಗಾಗಿಯೂ ಸಹ. ಕೀರ್ತನೆಗಾರ ಹೇಳುವಂತೆ, ದುರುಳರ ಕೈಯಿಂದ ದೇವ ಬಿಡಿಸಯ್ಯ, ಕ್ರೂರ ಕೇಡಿಗರ ವಂಶದಿಂದ ತಪ್ಪಿಸಯ್ಯ ಎಂಬುದಾಗಿ. ಹೌದು ಪ್ರಿಯರೇ, ನಾವು ಈ ದುರುಳರ ಕೈಗೆ ಸಿಕ್ಕಿ ಬೀಳುವಾಗ, ಕೇಡಿಗರ ಕೈಗೆ ಸಿಕ್ಕುವಾಗ, ಕ್ರೂರರ ಕೈಗೆ ಸಿಕ್ಕುವಾಗ ಅವರಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ದೇವರ ಕೃಪೆ ಇದ್ದರೆ ಮಾತ್ರವೇ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ. ಯಾಕೆಂದರೆ ಅವರು ನಮ್ಮನ್ನು ನಶಿಸಿ ಬಿಡುತ್ತಾರೆ, ನಮ್ಮನ್ನು ತುಳಿದು ಬಿಡುತ್ತಾರೆ. ಎಷ್ಟರ ಮಟ್ಟಿಗೆ ನಮ್ಮನ್ನು ಅವಮಾನಪಡಿಸಬೇಕೆಂಬುದಾಗಿ ಇಚ್ಛಿಸುತ್ತಾರೋ ಅಷ್ಟರ ಮಟ್ಟಿಗೆ ಅವರು ನಮ್ಮನ್ನು ನಶಿಸಿ ಬಿಡುತ್ತಾರೆ. ಅದರಿಂದ ನಾವು ಪ್ರಾರ್ಥಿಸೋಣ. ನಮ್ಮ ಮುಂದೆ ಇದ್ದಾರೆ, ನಮಗೆ ಗೊತ್ತಿದ್ದು ಇದ್ದಾರೆ, ಗೊತ್ತಿಲ್ಲದೆಯೂ ಇದ್ದಾರೆ. ಒಳ್ಳೆಯವರಾಗಿ ನಟಿಸುವವರಿದ್ದಾರೆ, ಒಳ್ಳೆಯವರಾಗಿ ನಟಿಸಿ ನಮ್ಮನ್ನ ಮೋಸ ಮಾಡುವವರಿದ್ದಾರೆ, ವಂಚಿಸುವವರಿದ್ದಾರೆ. ಆ ಎಲ್ಲವೂ ಸಹ ಒಂದು ಕ್ರೂರತನವಾಗಿದೆ. ಅದು ಒಂದು ಕ್ರೂರತನವಾಗಿದೆ, ದುರುಳತನವಾಗಿದೆ. ನಾವು ಸಹ ಇದೇ ರೀತಿ ಎಷ್ಟು ಜನರಿಗೆ ನಾವು ದುರುಳರಾಗಿದ್ದೇವೆ, ಅಥವಾ ಎಷ್ಟು ಜನರಿಗೆ ಕ್ರೂರಿಗಳಾಗಿದ್ದೇವೆ, ಎಷ್ಟು ಜನರಿಗೆ ಕೇಡಿಗರಾಗಿದ್ದೇವೆ ಎಂಬುದನ್ನು ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು. ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ನಿನ್ನ ಜೀವಿತವನ್ನು ಚಿಂತಿಸು. ಪರರನ್ನ ಕುರಿತು ನನಗೆ ಕೇಡು ಬಗೆದರು ಎಂದು ಹೇಳುವುದಕ್ಕೆ ಬದಲಾಗಿ ನಾನು ಯಾವ ವಿಧದಲ್ಲಿ ಪರರಿಗೆ ಕೇಡು ಬಗೆಯುತ್ತಾ ಇದ್ದೇನೆ, ನಾನು ಯಾವ ವಿಧದಲ್ಲಿ ಪರರಿಗೆ ಆತಂಕವನ್ನು ತರ್ತಾ ಇದ್ದೇನೆ, ನಾನು ಯಾವ ವಿಧದಲ್ಲಿ ಪರರನ್ನ ನಾನು ನಶಿಸುತ್ತಾ ಇದ್ದೇನೆ, ಅಥವಾ ನಾನು ಯಾವ ವಿಧದಲ್ಲಿ ಪರರನ್ನ ನಾನು ಕೇಡಿಗರಂತ ಕಾಣ್ತಾ ಇದ್ದೇನೆ, ಅಥವಾ ಯಾವ ವಿಷಯದಲ್ಲಿ ನಾನು ಮತ್ತೊಬ್ಬರನ್ನ ದುರುಳರಾಗಿ ನಾನು ಅವಮಾನ ಪಡಿಸ್ತಾ ಇದ್ದೇನೆ ಎಂಬುದನ್ನು ಚಿಂತಿಸು. ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರು ಈ ದಿನ ನಿನ್ನ ಚಿಂತನೆಯ ಮೂಲಕವಾಗಿ ನಿನಗೆ ಒಂದು ಬಿಡುಗಡೆಯನ್ನು ಕೊಡುವರು, ಒಂದು ಬಿಡುಗಡೆಯನ್ನು ಕೊಡುವರು. ಅದರ ಮೂಲಕವಾಗಿ ಆಶೀರ್ವಾದವನ್ನು ಕೊಡುವನು, ಉದ್ಧಾರವನ್ನು ಕೊಡುವರು. ಓ ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ಕೀರ್ತನೆಗಾರ 71ನೇ ಅಧ್ಯಾಯ 4ನೇ ವಚನ, ದುರುಳರ ಕೈಯಿಂದನ್ನನ್ನು ದೇವಾ ಬಿಡಿಸಯ್ಯ, ಕ್ರೂರ ಕೇಡಿಗರ ವಂಶದಿಂದನ್ನು ತಪ್ಪಿಸಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ.
ಕೀರ್ತನೆ 71ನೇ ಅಧ್ಯಾಯ ವಾಕ್ಯ 4. ದುರುಳರ ಕೈಯಿಂದೆನ್ನನ್ನು ದೇವ ಬಿಡಿಸಯ್ಯ, ಕ್ರೂರ ಕೇಡಿಗರ ವಶದಿಂದ ನನ್ನನ್ನು ತಪ್ಪಿಸಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 71 4ನೇ ವಾಕ್ಯ. ದುರುಳರ ಕೈಯಿಂದ ನನ್ನನ್ನು ದೇವ ಬಿಡಿಸಯ್ಯ, ಕ್ರೂರ ಕೇಡಿಗರ ವಂಶದಿಂದ ತಪ್ಪಿಸಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ನಾಲ್ಕನೇ ವಾಕ್ಯ. ದುರುಳರ ಕೇಡಿಗಳ ತಪ್ಪಿಸಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ನಿಮ್ಮ ಸಾನ್ನಿಧ್ಯದಲ್ಲಿ ನಾವು ಬಿನ್ನೈಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಮ್ಮ ಸ್ವರಗಳು ನಿಮ್ಮತ್ತ ಇದೆ ಸ್ವಾಮಿ ದೇವ. ನಮ್ಮ ನುಡಿಗಳು ನಿಮ್ಮ ಮುಂದೆ ಇದೆ ರಾಜ. ನಮ್ಮ ಪಶ್ಚಾತ್ತಾಪ ನಿಮ್ಮ ಮುಂದೆ ಇದೆ ರಾಜ. ನಮ್ಮ ಕೇಡು ನಿಮ್ಮ ಮುಂದೆ ಇದೆ ರಾಜ. ನಮ್ಮಲ್ಲಿರುವಂತಹ ಕ್ರೂರತನ ನಿಮ್ಮ ಮುಂದೆ ಇದೆ ರಾಜ. ಯೇಸುವೇ, ನಮ್ಮಲ್ಲಿ ಅಡಕವಾಗಿರುವಂತಹ ಯಾವುದೇ ವಿಧವಾದ ಈ ಕೆಟ್ಟವುಗಳು ನಮ್ಮನ್ನು ಬಿಟ್ಟು ನಾಶಿಸಿ ಹೋಗಲಿ ರಾಜ. ನೀವು ಕಟ್ಟಳೆಯನ್ನು ಕೊಡಿರಿ ರಾಜ. ಅಂತೆಯೇ ಈ ಲೋಕದಲ್ಲಿ ದುರುಳರಾಗಿ, ಕೇಡಿಗರಾಗಿ, ಮತ್ತೊಬ್ಬರ ನಾಶನಕ್ಕಾಗಿ ಹೊಂಚಿ ಹಾಕುವಂತ, ಹಗಲು ರಾತ್ರಿ ಹೊಂಚಿ ಹಾಕುವವರನ್ನು ಪರಿವರ್ತಿಸಿರಿ ರಾಜ. ಯೇಸುವೆ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಯೇಸುವೆ, ಈ ಚಿಂತನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಎಲ್ಲ ಮಕ್ಕಳ ಜೀವಿತದಲ್ಲಿರುವಂತಹ ಹೋರಾಟಗಳನ್ನು ನೀಗಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ನೀಗಿಸಿರಿ. ಶಾಂತಿಯನ್ನು, ಸಮಾಧಾನವನ್ನು ಕೊಡಿರಿ. ಇವರಿಗೆ ಸಂರಕ್ಷಣೆಯನ್ನು ಕೊಡಿರಿ ಅಪ್ಪ. ಇವರ ಮಕ್ಕಳನ್ನ, ಮೊಮ್ಮಕ್ಕಳನ್ನ, ಮರಿಮಕ್ಕಳನ್ನ ಆಶೀರ್ವದಿಸಿರಿ. ಇವರ ವ್ಯವಸಾಯಗಳನ್ನ ಆಶೀರ್ವದಿಸಿರಿ. ಇವರ ಪ್ರಯಾಣಗಳನ್ನ ಆಶೀರ್ವದಿಸಿರಿ. ಇವರ ಜೀವಿತದ ಪ್ರತಿಯೊಂದು ಕ್ಷಣಗಳಲ್ಲಿ ಬರುವಂತಹ ಎಲ್ಲ ವಿಧವಾದಂತಹ ಸಮಸ್ಯೆಗಳನ್ನು ದೂರ ಮಾಡಿರಿ. ಇವರ ಕುಟುಂಬವು ಶಾಂತಿಯಿಂದಲೂ ಸಮೃದ್ಧಿಯಿಂದಲೂ ನೆಲೆಗೊಳ್ಳುವಂತೆ ಮಾಡಿರಿ. ಇವರ ಎಲ್ಲ ಕಾರ್ಯಗಳು ನಿಮ್ಮ ಕೃಪೆಯಿಂದ ತುಂಬಿದಂತಾಗಲಿ. ಯೇಸುವೆ, ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ಈ ಮಕ್ಕಳ ಎಲ್ಲ ಬಾಧೆ ಭಾವನೆಗಳನ್ನು ಸಮರ್ಪಿಸುತ್ತೇನೆ. ಇವರನ್ನ ಪ್ರೀತಿಸುವವರು, ಇವರನ್ನ ದ್ವೇಷಿಸುವವರು, ಇವರನ್ನ ದುಃಖಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರಿಗೆ ಸಹಾಯ ಮಾಡುವವರು, ಇವರಿಗಾಗಿ ಪ್ರಾರ್ಥಿಸುವವರು ಎಲ್ಲರನ್ನ ಆಶೀರ್ವದಿಸಿರಿ ಸ್ವಾಮಿ. ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್. ಆಮೇನ್.
ಆಮೇನ್.